ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ವಾರ ಎರಡು ಸಾವಿರ ಇಪ್ಪತ್ನಾಲ್ಕು ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ನಾಗಲಿಂಗಪ್ಪ ಬಾಳಪ್ಪ ಪತ್ತಾರ ಹಾಗೂ ಶ್ರೀ ದೊಡ್ಡಪ್ಪ ದೇಸಾಯಿ ಇವರಿಗೆ ಗಂಗಾವತಿ ಸಹಕಾರಿ ಸಂಘಗಳಿಂದ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಜರುಗಿತು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದಿನ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಧರ್ಮದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಶರಣರ ಅನುಭಾವದಿಂದ ಎನ್ನ ಕುಲದ ಕೇಡು ನೋಡಯ್ಯ ಅಂತಕ್ಕಂಥ ಬಸವಣ್ಣನವರ ವಚನವನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಜ್ಯೋತಿಯನ್ನ ಬೆಳಗುವುದರ ಮೂಲಕ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಚಪ್ಪಾಳೆಯ ಮೂಲಕ ಸಹಕಾರ ರತ್ನ ಸಹಕಾರಿ ಅವರಿಗೆ ಗಂಗಾವತಿ ಎಲ್ಲ ಸಹಕಾರಿ ಸಂಘಗಳ ಪರವಾಗಿ ವೇದಿಕೆ ಮುಖಾಂತರ ಇವತ್ತು ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಸ್ಪಂದನದ ನಂತರ ಚನ್ನಬಸವ ಸಹಕಾರಿಗಳಾಗಿರ್ತಕ್ಕಂಥ ನಾಗಲಿಂಗಪ್ಪ ಬಾಳಪ್ಪ ಪತ್ತಾರರ ಬಗ್ಗೆ.
ಇವತ್ತು ಗಂಗಾವತಿ ಅಂದ್ರೆ ಒಂದು ಕೋಆಪರೇಟಿವ್ ಕ್ಷೇತ್ರದ ಹಬ್ಬ ಅಂತೇಳಿ ನಾವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಮೊದಲಿಂದನೂ ಕೋಆಪರೇಟಿವ್ ನಲ್ಲಿ ಬಹಳ ಮುಂಚೂಣಿಯಲ್ಲಿ ಬೆಳೆದಿರ್ತಕ್ಕಂಥ ಕ್ಷೇತ್ರ ನಮ್ಮ ಆ, ಕೇಂದ್ರ ಯಾವ್ದಂದ್ರೆ ಗಂಗಾವತಿ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಇಂಥ ಒಂದು ಗಂಗಾವತಿಗೆ, ಗಂಗಾವತಿಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನ ನೀಡಿದಂತ ವ್ಯಕ್ತಿಗಳು ನಮ್ಮ ನಾಗಲಿಂಗಪ್ಪ ಪತ್ತಾರ್ ಅವರು ಮತ್ತು ದೊಡ್ಡಪ್ಪ ದೇಸಾಯಿ ಅವರು. ತಮ್ಮ ವೈಯಕ್ತಿಕ ಜೀವನಕ್ಕೂ ಒಂದು ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಅವರು ತರುವುದರ ಮೂಲಕ ನಮ್ಮ ಗಂಗಾವತಿ ನಗರಕ್ಕೆ ಒಂದು ಹೆಸರನ್ನು ತಂದುಕೊಟ್ಟಂತ ವ್ಯಕ್ತಿಗಳವರು. ಇವತ್ತು ಇಂಥ ಒಂದು ವ್ಯಕ್ತಿಗಳಿಗೆ ಸನ್ಮಾನ ಮಾಡುವ ಸಂದರ್ಭದಲ್ಲಿ ಇವತ್ತು ನಾನು ಕೂಡ ಭಾಗಿಯಾಗಿದ್ದೇನೆ ಅಂತಂದ್ರೆ ನನಗೆ ಬಹಳ ಸಂತೋಷದ ವಿಷಯ ಅಂತೇಳಿ ಇವತ್ತು ಹೇಳ್ಬೇಕಾಗುತ್ತೆ. ಇವತ್ತು ಸಹಕಾರಿ ರತ್ನ ಅಂತಂದ್ರ ಒಂದು ಸಾಮಾನ್ಯ ಪ್ರಶಸ್ತಿ ಅಲ್ಲ. ಅದು ಯಾರಿಗೆ ಕೊಡ್ತಾರಪ್ಪ ಅಂತಂದ್ರ ಅದು ಒಳ್ಳೆ ಈ ಒಂದು ಕ್ಷೇತ್ರದಲ್ಲಿ ಜ್ಞಾನ ಇರ್ತಕ್ಕಂಥವ್ರಿಗೆ ಮತ್ತು ಆ, ಆತ್ಮವಿಶ್ವಾಸ ಮತ್ತು ವ್ಯಕ್ತಿತ್ವ ಮತ್ತು ಸಮಾಜದ ಕಳಕಳಿ ಮತ್ತು ಸಹಕಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಆ, ಕಳಕಳಿಯನ್ನ ಗುರುತಿಸಿ ಅವರಿಗೆ ಇವತ್ತು ಸನ್ಮಾನ ಮಾಡಿದ್ದಾರೆ.
ಈ ಒಂದು ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಸಮಾರಂಭವನ್ನ ತಾವೆಲ್ಲರೂ ಆಯೋಜಿಸಿದರು. ಈ ಅಭಿನಂದನೆ ನಿಜವಾಗಿಯೂ ಸಲ್ಲಬೇಕಾಗಿರೋದು ನಿಮ್ಮಗಳಿಗೆ, ಇದು ನನಗೆ ಸಲ್ಲಬೇಕಾಗಿರೋದು ಅಲ್ಲ ಅನ್ನೋದು ನನ್ನ ಸ್ಪಷ್ಟ ಸ್ಪಷ್ಟ ಮಾತುಗಳು ಇವು. ಯಾಕೆ ಈ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ ಅಂತ, ನೀವುಗಳು ಇಲ್ಲದೆ ಈ ಪ್ರಶಸ್ತಿ ನನಗೆ ಸಿಗ್ಲಿಕ್ಕೆ ಸಾಧ್ಯ ಇದ್ದಿರಲೇ ಇಲ್ಲ, ಅದು ಆಗ್ತಾನೂ ಇರಲೇ ಇಲ್ಲ. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡು ಸಾವಿರದ ಎಂಟರಲ್ಲಿ ಪ್ರಪ್ರಥಮ ಬಾರಿಗೆ ನಾನು ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ತಂದೆಯವರು ಕೂಡ ಆ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಭಾಗವಹಿಸುವಿಕೆ ಮತ್ತು ಇದರಲ್ಲಿ ಪಾಲ್ಗೊಳ್ಬೇಕನ್ನೋ ಇಚ್ಛೆ ಅಂದಿನಿಂದಲೇ ನನಗೆ ಪ್ರಾರಂಭ ಆಯಿತು. ನಾನು ಬಹಳಷ್ಟು ಚಿಕ್ಕ ಮಗುವಾಗಿದ್ದೆ ನಮ್ಮ ತಂದೆಯವರ ಜೊತೆಗೆ ಗಂಗಾವತಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ. ಆವತ್ತಿನಿಂದಲೂ ನಾನು ಗುರುಪಾದಗೌಡರು, ಗೌಳಿ ಮಹಾದೇವಪ್ಪನವರು, ಮರಿಯಪ್ಪನವರು ಹಾಗೂ ಮಂಜುನಾಥ ಸಿದ್ದಾಪುರದವರು, ಪ್ರಭಾಕರ್ ವಕೀಲರು, ಇವರೆಲ್ಲರ ಜೊತೆಗೂ ಕೂಡ ನನ್ನ ಸಣ್ಣ ಮಗುವಾಗಿ ನನ್ನನ್ನು ಇವರೆಲ್ಲರೂ ಕೈ ಹಿಡಿದು ನಡೆಸಿದ್ದಾರೆ. ಅಂತ ಒಂದು ಅವ್ರ ಜೊತೆಗೆ ಇದ್ದುಕೊಂಡೇ ಈ ಸಹಕಾರ ಕ್ಷೇತ್ರವನ್ನ ಬಹಳ ಹತ್ತಿರದಿಂದ ನೋಡ್ಕೊಂತ ಬಂದು ನೋಡ್ಕೊಂತ ಬಂದಿರೋದ್ರಿಂದಲೇ ಇದರಲ್ಲಿ ವಿಶೇಷವಾದ ಆಸಕ್ತಿ ನನ್ನಲ್ಲಿ ಹುಟ್ಟಲಿಕ್ಕೆ ಕಾರಣ ಆಯಿತು.